ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಸಬ್ಬಕ್ಕಿನ ಉಪಯೋಗಿಸ್ಕೊಂಡು ಹಲವಾರು ರೆಸಿಪಿಗಳನ್ನ ಮಾಡ್ತೀವಿ. ಆದರೆ ಒಂದ್ಸಲ ನೀವು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಸಮಯ ಆಗ್ಬೋದು, ಹಾಗೆ ಜಾಸ್ತಿ ಪದಾರ್ಥ ಆಗ್ಬೋದು, ಯಾವುದು ಕೂಡ ಬೇಡ. ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿ ಹಾಗೆ ಅರ್ಧ ಲೀಟ್ರ್ ಹಾಲಿದ್ರೆ ಸಾಕು. ತುಂಬ ರುಚಿಯಾಗಿ ಮತ್ತು ನಮ್ಮ ದೇಹಕ್ಕೆ ತಂಪಾದ ಒಂದು ಸೂಪರ್ ಸ್ವೀಟನ್ನು ಮನೆಯಲ್ಲೇ ತುಂಬ ಸುಲಭವಾಗಿ ರೆಡಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಇವಾಗ ಮೊದಲನೇದಾಗಿ ಈ Shabbakki rasmalai ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೆ. ಅಂದರೆ ಒಂದು 3 ಅವರ್ ಆದರೂ ನಾವು ಸಬ್ಬಕ್ಕಿನ ನೆನೆಸಿಟ್ಕೋಬೇಕು. ನೋಡಿ, ಈ ಒಂದು ಕಪ್ಪಿಂದ ಒಂದು ಕಪ್ ಆಗುವಷ್ಟು ಪೂರ್ತಿಯಾಗಿ ನಾನು ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ಸುಮಾರಾಗಿ ಒಂದು 150 ಗ್ರಾಮ್ ಆಗುವಷ್ಟು ಸಬ್ಬಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ. ಸಬ್ಬಕ್ಕಿ ಯಾವುದು ಅಂತ ಕೇಳೋದಾದರೆ ನೋಡಿ, ಈ ಥರ ಸಬ್ಬಕ್ಕಿ ನಾರ್ಮಲಾಗಿ ನಾವು ಪಾಯಸ ಮಾಡ್ತೀವಿ ನೋಡಿ, ದಪ್ಪ ಸಬ್ಬಕ್ಕಿ, ಅದೇ ಸಬ್ಬಕ್ಕಿನ ತಗೊಂಡಿರೋದು. ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿನ ಒಂದು 3 ಅವರ್ ಮುಂಚೆ ನಾನು ನೆನೆಸಿಟ್ಕೊಂಡಿದ್ದೆ. ಸಾಫ್ಟಾಗಿ ನೆಂದಿದೆ ನೋಡಿ, ಇಷ್ಟಾದರೆ ಸಾಕು, ಗಟ್ಟಿ ಇರಬಾರ್ದು. ನೋಡಿ, ಮುಟ್ಟಿದ್ರೆ ಈ ಥರ ಸಾಫ್ಟಾಗಿ ಸಬ್ಬಕ್ಕಿ ನಮಗೆ ನೆಂದಿರಬೇಕು. ನೀವೇನಾದರೂ ಸಂಜೆ ಮಾಡೋದಾದರೆ ಬೆಳಗ್ಗೆನೇ ಸಬ್ಬಕ್ಕಿನ ನೆನೆಸಿಟ್ಕೊಳ್ಳಿ, ಅಥವಾ ಬೆಳಗ್ಗೆಗೆ ಮಾಡೋದಾದರೆ ನೀವು ನೈಟೇ ಸಬ್ಬಕ್ಕಿನ ನೆನೆಸಿಟ್ಕೊಂಡ್ಬಿಟ್ರೆ ಇನ್ನೂ ಸುಲಭ ಆಗುತ್ತೆ. ಇವಾಗ ನಾವು ಸಬ್ಬಕ್ಕಿಲಿರುವಂಥ ನೀರನ್ನೆಲ್ಲ ಸಪ್ರೇಟಾಗಿ ಮಾಡಿಕೊಂಡು ಸಬ್ಬಕ್ಕಿನ ನೀಟಾಗಿ ನಾವು ಸೋದಿಸ್ಕೋಬೇಕು. ಸೋದಿಸ್ಕೊಳ್ಳೋದಕ್ಕೆ ಈ ರೀತಿ ಒಂದು ಜಾಲರಿ ಆಗ್ಬೋದು ಅಥವಾ ಯಾವುದಾದ್ರೂ ಒಂದು ಓಲಿರುವಂಥ ಪಾತ್ರೆಗೆ ಈ ನೆಂದಿರುವಂಥ ಸಬ್ಬಕ್ಕಿನ ಸೇರಿಸಿ ನೀಟಾಗಿ ನೋಡಿ ಈ ರೀತಿ ಸ್ವಲ್ಪ ಕೈನಲ್ಲಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ನೀರನ್ನ ನಾವು ಚೆನ್ನಾಗಿ ಸೋದಿಸ್ಕೊಳ್ಳೋಣ. ಇವಾಗ ಇದನ್ನು ಹಾಗೆ ಬಿಡೋಣ, ಸ್ವಲ್ಪ ನೀರೆಲ್ಲ ನೀಟಾಗಿ ಸೋರ್ಕೋತಾ ಇರಲಿ. ಅಷ್ಟರೊಳಗೆ ನಾವು ಸ್ವಲ್ಪ ಹಾಲನ್ನು ಕಾಯೋದಕ್ಕಿಡೋಣ. ಹಾಲು ಕಾಯೋದಕ್ಕೆ ಇಟ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟಿದ್ದೆ. ಇವಾಗ ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಬಂದು ಅರ್ಧ ಲೀಟರ್ ಆಗುವಷ್ಟು ಹಾಲಿಗೆ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೆ. ಕಾದಿರುವಂಥ ಹಾಲಲ್ಲ, ಹಸಿ ಹಾಲು. ಅರ್ಧ ಲೀಟರ್ ಆಗುವಷ್ಟು ಹಾಲಿಗೆ ಸ್ವಲ್ಪ ನೀರು ಹಾಕೊಂಡು ಇಟ್ಕೊಂಡಿದ್ದೆ. ನೋಡಿ, ಮತ್ತೆ ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಅರ್ಧ ಲೀಟರ್ ಆಗುವಷ್ಟು ಹಾಲಿಗೆ ಅರ್ಧ ಲೀಟರ್ ಆಗುವಷ್ಟು ನೀರು ಹಾಕೊಂಡಿದ್ದೀನಿ. ಇವಾಗ ನೋಡಿ, ನೀರು ಮತ್ತು ಹಾಲು ಹಾಕಿದ್ದಾಯಿತು. ಉರಿನ ನಾವು ಆದಷ್ಟು ಲೋ ಫ್ಲೇಮಲ್ಲಿಟ್ಟು ಹಾಲನ್ನು ಕಾಯೋದಿಕ್ಕೆ ಬಿಡೋಣ. ಹಾಲು ನಿಧಾನವಾಗಿ ಕಾಯ್ತಾ ಇರಲಿ. ಅಷ್ಟರೊಳಗೆ ನೀರೆಲ್ಲ ಸೋದಿಸ್ಕೊಳ್ಳೋದಕ್ಕೆ ಬಿಟ್ಟಂತ ಈ ಸಬ್ಬಕ್ಕಿ ನೋಡೋಣ. ನೀರೆಲ್ಲ ನೋಡಿ ನೀಟಾಗಿ ಸೋರ್ಕೊಂಡಿದೆ ನೋಡಿ, ಇಷ್ಟಾದರೆ ಸಾಕು. ಇವಾಗ ಈ ಸಬ್ಬಕ್ಕಿನ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಕೈನಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ಅದಕ್ಕಿಂತ ಮುಂಚೆ ನಾವು ಈ ಸಬ್ಬಕ್ಕಿಗೆ ಸಕ್ಕರೆ ಹಾಕೋಣ. ಇಲ್ಲಿ 1 ಸ್ಪೂನ್ ಅಳತೆಯಿಂದ 2 ಸ್ಪೂನ್ ಆಗುವಷ್ಟು ನಾನು ಸಕ್ಕರೆ ಹಾಕೊಂಡಿದ್ದೀನಿ. ಸಕ್ಕರೆ ಒಂದೇ ಪದಾರ್ಥ ಅಷ್ಟೇ, ಬೇರೆ ಏನು ಇದಕ್ಕೆ ಸೇರಿಸೋದು ಬೇಡ. ತುಂಬ ಸಿಂಪಲ್ ಆಗಿ ಆಗುವಂತಹ ಒಂದು ಸ್ವೀಟ್ ರೆಸಿಪಿ ಇದು. ಇವಾಗ ನಾವು ಈ ಸಬ್ಬಕ್ಕಿನ ಕೈನಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ಒಂದು 2 ನಿಮಿಷ ಚೆನ್ನಾಗಿ ಕೈನಲ್ಲಿ ಆ ಸಬ್ಬಕ್ಕಿ ಸ್ವಲ್ಪ ಸಾಫ್ಟ್ ಆಗಬೇಕು. ತುಂಬ ಸಾಫ್ಟ್ ಆಗೋ ತನಕ ಕಿವುಚ್ಕೊಳ್ಳೋದಕ್ಕಾಗಲ್ಲ. ನೋಡಿ, ಈ ರೀತಿ ಸ್ವಲ್ಪ ನಮಗೆ ಉಂಡೆ ಕಟ್ಟೋದಕ್ಕೆ ಆಗಬೇಕು. ಆ ಥರ ನಾವು ಕೈನಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದೆರಡು ನಿಮಿಷ ಅಷ್ಟೇ. ನೋಡಿ, ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಕೂಡ ಒಂದೆರಡು ನಿಮಿಷ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇವಾಗ ನಾವು ಸ್ವಲ್ಪ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಸ್ವಲ್ಪ ಉಂಡೆಗಳನ್ನಾಗಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ನಾನು ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ತುಂಬ ದಪ್ಪನೂ ಬೇಡ, ಹಾಗಂತ ತುಂಬ ಚಿಕ್ಕದಾಗೂ ಕೂಡ ಬೇಡ. ಈ ಒಂದು ಸೈಜಲ್ಲಿ ನಾವು ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ರೆ ಆಯಿತು. ತುಂಬ ಸುಲಭವಾಗಿ ತುಂಬ ಸಿಂಪಲ್ ಆಗಿ ಆಗುವಂತಹ ಒಂದು ಸೂಪರ್ ಸ್ವೀಟ್ ರೆಸಿಪಿ ಇದು. ನೋಡಿ, ಈ ಒಂದು ಸೈಜಲ್ಲಿ ನಾನು ಎಲ್ಲ ಸಬ್ಬಕ್ಕಿ ಉಂಡೆಗಳನ್ನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟಾಗಿದೆ. ಇಷ್ಟು ಉಂಡೆಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಉಂಡೆಗಳನ್ನ ಆವಾಗಲೇ ನಾವು ಬೇಯೋದಿಕ್ಕೆ ಬಿಟ್ಟಂಥ ಹಾಲ್ಗೆ ಸೇರಿಸೋಣ. ಇವಾಗ ಹಾಲು ಕೂಡ ನೋಡಿ ನಿಧಾನವಾಗಿ ಬೇಯೋದಿಕ್ಕೆ ಸ್ಟಾರ್ಟ್ ಆಗಿದೆ. ಕಡಿಮೆ ಹುರಿನಲ್ಲಿ ನಾನು ಬೇಯೋದಿಕ್ಕೆ ಬಿಟ್ಟಿದ್ದೆ, ಹಾಲು ಕೂಡ ಬೇಯ್ತಾ ಇದೆ. ಇವಾಗ ಉಂಡೆಗಳನ್ನ ಸೇರ್ಸೋದ್ಕಿಂತ ಮುಂಚೆ ನಾವು ಸಕ್ಕರೆ ಹಾಕೋಣ. ಹಾಲ್ಗೆ ಎಷ್ಟು ಬೇಕು ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಸಕ್ಕರೆನ ನೀವು ಸೇರಿಸ್ಕೋಬೋದು. ನೋಡಿಕೊಂಡು ಹೆಚ್ಚು ಕಮ್ಮಿ ಸಕ್ಕರೆನ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಸಬ್ಬಕ್ಕಿನ ಯಾವ ಕಪ್ಪಲ್ಲಿ ತಗೊಂಡಿದ್ದೀನಿ ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿಗೆ ಒಂದು ಅರ್ಧ ಕಪ್ಗಿಂತ ಕಡಿಮೆ ಸಕ್ಕರೆನ ಹಾಕೊಂಡಿದ್ದೀನಿ. ನಿಮ್ಗೇನಾದರೂ ಸ್ವಲ್ಪ ಸ್ವೀಟು ಜಾಸ್ತಿ ಬೇಕು ಅಂದರೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಪೂರ್ತಿಯಾಗಿ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಕಡಿಮೆನೇ ಹಾಕೊಂಡಿದ್ದೀನಿ. ಇವಾಗ ಸಕ್ಕರೆ ಹಾಕಿದಾಯಿತು, ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಆವಾಗಲೇ ನಾವು ರೆಡಿ ಮಾಡಿ ಇಟ್ಕೊಂಡಂಥ ಈ ಸಬ್ಬಕ್ಕಿ ಉಂಡೆಗಳನ್ನ ಸೇರಿಸೋಣ. ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಒಂದೊಂದೇ ಸಬ್ಬಕ್ಕಿ ಉಂಡೆಗಳನ್ನ ಈ ರೀತಿ ಬಿಡಿ ಬಿಡಿಯಾಗಿ ಸೇರಿಸ್ಕೊಂಡು ನಾವು ಬೇಯಿಸ್ಕೋಬೇಕು. ಇದೇನು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಅಥವಾ ಹಾಲಲ್ಲಿ ಮಿಕ್ಸ್ ಆಗಲ್ಲ, ಏನೂ ಇಲ್ಲ. ಆರಾಮಾಗಿ ನೀವು ಉಂಡೆಗಳನ್ನ ಹಾಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಎಲ್ಲ ಸಬ್ಬಕ್ಕಿ ಉಂಡೆಗಳನ್ನು ಕೂಡ ಸೇರಿಸಿದಾಯಿತು. ಉರಿನ ಮೀಡಿಯಂ ಫ್ಲೇಮಲ್ಲಿಟ್ಟು ಒಂದು 2 ನಿಮಿಷ ನಾವು ಬೇಯೋದಕ್ಕೆ ಬಿಡೋಣ, ಮಿಕ್ಸ್ ಮಾಡೋದು ಬೇಡ. ಇವಾಗ ನೋಡಿದ್ರಲ್ಲ, ಒಂದೆರಡು ನಿಮಿಷ ಆಯಿತು, ಉಂಡೆಗಳೆಲ್ಲ ಬೇಯೋದಕ್ಕೆ ಸ್ಟಾರ್ಟ್ ಆಗಿದೆ ಮತ್ತು ಮೇಲ್ಗಡೆ ತೇಲ್ತಾ ಇದೆ ನೋಡಿ. ಇವಾಗ ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದೆರಡು ನಿಮಿಷಕ್ಕೆ ಇಲ್ಲಾಂದ್ರೂ ಒಂದು 70% ಉಂಡೆಗಳು ಬೆಂದೋಗಿದೆ ನೋಡಿ. ಇನ್ನೂ ಕೂಡ ನಾವು ಒಂದೆರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಮೀಡಿಯಂ ಫ್ಲೇಮಲ್ಲಿ. ಅಂದರೆ ಉಂಡೆಗಳನ್ನ ಹಾಕಿದ ಮೇಲೆ ಒಂದು 5 ನಿಮಿಷ ನಾವು ಬೇಯಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಟೈಮ್ ತಗೊಳ್ಳಲ್ಲ. ಇವಾಗ ನಾನು ಸ್ವಲ್ಪ ಕಲ್ಲರ್ಗೋಸ್ಕರ ಕೇಸರಿ ದಳಗಳನ್ನ ಹಾಕ್ತಾಯಿದ್ದೀನಿ. ಇದನ್ನು ನಾನು ನೀರಲ್ಲಿ ಹಾಕ್ಬೋದು, ಹಾಲಲ್ಲಿ ಹಾಕ್ಬೋದು, ನೆನ್ಸು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾಯಿದ್ದೀನಿ. ಅಂದರೆ ಲೈಟಾಗಿ ನಮಗೆ ಸ್ವಲ್ಪ ಯೆಲ್ಲೋ ಕಲರ್ ಬಂದರೆ ಸಾಕು, ತುಂಬ ಡಾರ್ಕಾಗಿ ಕಲರ್ ಬರೋದು ಬೇಡ. ಕೇಸರಿ ದಳ ಇತ್ತು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಒಂದು ಚಿಟಿಕೆ ಫುಡ್ ಕಲರ್ ಹಾಕೋಬೋದು, ಇಲ್ಲಾಂದರೆ ಯಾವುದು ಬೇಡ ಹಾಗೆ ಮಾಡ್ಕೋಬೋದು. ಇಲ್ಲಿ ನಾನು ಕೇಸರಿ ದಳ ಇತ್ತು ಅಂತ ಹೇಳಿ ಸ್ವಲ್ಪ ಹಾಕೊಂಡಿದ್ದೀನಿ ಅಷ್ಟೇ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ನಾವು ಬೇಯಿಸ್ಕೊಳ್ಳೋದ್ರಿಂದ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ಗೆ ಚೇಂಜ್ ಆಗುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಇವಾಗ ನೋಡಿದ್ರಲ್ಲ, ಕಲರು ಕೂಡ ಚೇಂಜ್ ಆಗಿದೆ, ಲೈಟಾಗಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ. ಮತ್ತು ಉಂಡೆಗಳು ಕೂಡ ಹದವಾಗಿ ಬೆಂದಿದೆ, ಒಂದು 80% ಉಂಡೆಗಳು ಬೆಂದೋಗಿದೆ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ ಗಮಕ್ಕೋಸ್ಕರ. ಹಾಗೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ ತುಪ್ಪ ತುಂಬ ರುಚಿಯಾಗಿರುತ್ತೆ. ಒಂದು 3 ಸ್ಪೂನು ಅಥವಾ ಒಂದು 2 ಸ್ಪೂನು ತುಪ್ಪ ಹಾಕೊಂಡ್ರೆ ಸಾಕು.
ಇವಾಗ ನಾನು ಕೂಡ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದಾಯಿತು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಾದಾಮ್ ಪೀಸು ಹಾಗೆ ಸ್ವಲ್ಪ ಪಿಸ್ತಾ ಪೀಸ್ನ ಹಾಕೊಂಡಿದ್ದೀನಿ. ನೀವು ಬೇಕಾದರೆ ನಿಮಗೆ ಇಷ್ಟ ಬಂದಿರುವಂಥ ಡ್ರೈ ಫ್ರೂಟ್ಸ್ನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಕೊನೆಯಲ್ಲಿ ಸೇರಿಸ್ಬೋದು. ಅಥವಾ ನೀವು ಏಲಕ್ಕಿ ಪುಡಿ ಆಗ್ಬೋದು ಮತ್ತು ಈ ಡ್ರೈ ಫ್ರೂಟ್ಸ್ ಆಗ್ಬೋದು, ಯಾವುದು ಕೂಡ ಹಾಕಿಲ್ಲ ಅಂದ್ರೂ ಒಂದು ಪಾಕೆಟ್ ಆಗುವಷ್ಟು ಬಾದಾಮ್ ಪುಡಿ ಪಾಕೆಟ್ನ ಹಾಕೊಳ್ಳಿ. ಅಂದರೆ 10 ರೂಪಾಯಿ ಪಾಕೆಟು ನಾರ್ಮಲಾಗಿ MTR ಬಾದಾಮ್ ಪುಡಿ ಪಾಕೆಟ್ ಸಿಗುತ್ತೆ ನೋಡಿ, ಅದನ್ನು ನೀವು ಒಂದು ಪಾಕೆಟ್ ಅಥವಾ 2 ಪಾಕೆಟ್ ಬೇಕಾದರೂ ಹಾಕೋಬೋದು. ಇವಾಗ ಫೈನಲಿ ಗ್ಯಾಸ್ ಆಫ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇ, ಇದು ತುಂಬ ರುಚಿಯಾಗಿರುತ್ತೆ ಮತ್ತು ನಮ್ಮ ದೇಹಕ್ಕೆ ತುಂಬ ತಂಪಾಗಿರುತ್ತೆ ನೋಡಿ. ಇಷ್ಟೇ, ಫೈನಲಿ Shabbakki rasmalai ರೆಡಿಯಾಯಿತು. ತುಂಬ ಸಿಂಪಲ್ಲಾಗಿ ಆಗುವಂತಹ ಒಂದು ಸೂಪರ್ ಸ್ವೀಟ್ ರೆಸಿಪಿ ಇದು. ಖಂಡಿತ ಟ್ರೈ ಮಾಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ನಾನು ಇದನ್ನು ಒಂದು ಹಿಂದಿ ವಿಡಿಯೋದಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಮನೆಯಲ್ಲೂ ಕೂಡ ಒಂದ್ಸಲ ನಾನು ಟ್ರೈ ಮಾಡಿದ್ದೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು, ತುಂಬ ರುಚಿಯಾಗಿತ್ತು. ಹಾಗಾಗಿ ಇದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಖಂಡಿತ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಸಿಂಪಲ್ಲಾಗಿ ಮತ್ತು ಇಷ್ಟೊಂದು ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥನ ಉಪಯೋಗಿಸ್ಕೊಂಡು ಯಾವ ರೀತಿ ಒಂದು ಸಿಂಪಲ್ಲಾಗಿ ಸ್ವೀಟನ್ನು ರೆಡಿ ಮಾಡ್ಕೋಬೋದು ಅನ್ನೋದನ್ನು ತಪ್ಪದೆ ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Madi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. Thank you for watching.